ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ಎಂಟ್ರಿ ಜೊತೆಗೆ ಕೀರ್ತಿ ಎಂಟ್ರಿ ಆಯ್ತಾ ಅಥವಾ ಲಕ್ಷ್ಮಿ ಬಾರ್ದೆ ಜಸ್ಟ್ ಕೀರ್ತಿ ಬಂದಿದ್ದೆ ಕಾವೇರಿಗೆ ಮನೆಯಿಂದ ಗೇಟ್ ಪಾಸ್ನ ಕೊಟ್ಟೆ ಬಿಟ್ಲಾ? ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಏನು ಲಕ್ಷ್ಮಿ ನೀನು ಸುಮ್ಮನೆ ನೆನಪಾಡಗ್ ನೀನು ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇತ್ತಾ? ಪ್ರಪಂಚದಿಂದ ಪರಲೋಕಕ್ಕೂ ಹೋಗಿದ್ದಾಯ್ತು, ಈಗ ನಿನ್ನ ಬಟ್ಟೆಗಳಿಗೂ ಇಲ್ಲ ಸ್ಥಾನ ಇಲ್ದಂಗೆ ಆಗೋಯ್ತಲ್ಲ, ನಿನ್ನ ಬಟ್ಟೆನೂ ಬೇರೆಯವ್ರಿಗೆ ದಾನ ಮಾಡುವಂಗಾಯ್ತಲ್ಲ, ಇವತ್ತು ನಿನ್ನ ಬಟ್ಟೆಗೆ ಜಾಗ ಇಲ್ಲ. ಮುಂದೊಂದು ದಿನ ಇನ್ನು ಆದಷ್ಟು ಬೇಗ ನನ್ನ ಮಗನ ಮನಸ್ಸಿಂದ ಕೂಡ ನಿನ್ನನ್ನು ಕಿತ್ತು ಹೋಗಿತೀನಿ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಅಂತ ಅನ್ಕೊಂಡಿದ್ದೆ. ಫುಲ್ ಖುಷಿಯಿಂದ ಬಟ್ಟೆಗಳನ್ನ ಕೊಟ್ಟು ಬಿಡೋಕೆ ಮುಂದಾಗ್ತಿದ್ದಾರೆ. ಎಲ್ಲ ಬಟ್ಟೆಗಳನ್ನ ಎತ್ಕೋತಾ ಇರಬೇಕು. ಅಷ್ಟರಲ್ಲಿ ವೈಷ್ಣವ್ ಸೀರೆನ ತಗೊಂಡು ಎಂಟ್ರಿ ಕೊಡ್ತಾನೆ. ಏನಮ್ಮ ಮಾಡ್ತಿದ್ಯಾ ನಿನ್ನ ರೂಮಲ್ಲಿ? ಲಕ್ಷ್ಮಿ ಬಟ್ಟೆಗಳನ್ನ ಯಾಕೆ ತಗೋತಾ ಇದ್ಯಾ ನೀನು? ಹೋ, ದಾನ ಮಾಡ್ತಾರೆ ಅಂತ ಅಜ್ಜಿ ಹೇಳಿದ್ರು, ಹಾಗಿದ್ರೆ ಲಕ್ಷ್ಮಿ ಬಟ್ಟೆಗಳನ್ನ ನೀನು ದಾನ ಮಾಡಬೇಕು ಅಂತ ಹೇಳ್ದವ್ರು ಯಾಕೆ ದಾನ ಮಾಡ್ತಾ ಇದ್ಯಾ ನೀನು ಅಂತ ಹೇಳಿ ವೈಷ್ಣು ಕಾವೇರಿನ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಕಾವೇರಿಯವರು ಪುಟ್ಟ ಅರ್ಥ ಮಾಡ್ಕೋ, ಲಕ್ಷ್ಮಿ ನಮ್ಮ ಜೊತೆ ಇಲ್ಲ, ಆಕೆ ಸತ್ತು ಹೋಗಿದ್ದಾಳೆ, ಯಾಕೆ ಅರ್ಥ ಮಾಡ್ಕೊಳ್ದೆ ಈ ರೀತಿ ಭ್ರಮೆಯಲ್ಲಿದೆ, ದಯವಿಟ್ಟು ಅರ್ಥ ಮಾಡ್ಕೋ ವೈಷ್ಣು ಅಂತ ಹೇಳ್ತಿದ್ರೆ ಮಾತಾಡ್ಬೇಡ ಅಮ್ಮ, ನೀನಾದ್ರೂ ನನ್ನನ್ನ ಅರ್ಥ ಮಾಡ್ಕೋತೀಯ, ಲಕ್ಷ್ಮಿಯವ್ರು ಬದುಕಿದ್ದಾರೆ ಅನ್ನೋ ನನ್ನ ಒಂದು ಭರವಸೆನ ಒಪ್ಕೋತೀಯ ಅಂತ ಅನ್ಕೊಂಡಿದ್ದೆ, ಅದನ್ ಬಿಟ್ಟು ನೀನು ಕೂಡ ಇದೇ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ದಾಗೆ ಅಜ್ಜಿ ಕೃಷ್ಣಕಾಂತ್ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಬರ್ತಿದ್ದಾಗೆ ಈ ಕಡೆ ಯಾಕೆ ವೈಷ್ಣವ ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ವೈಷ್ಣವ್ ಮಾತ್ರ ಅರ್ಥ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಇದೆಲ್ಲ ಶಾಸ್ತ್ರ ಕಣಪ್ಪ, ದಯವಿಟ್ಟು ಲಕ್ಷ್ಮಿ ಬಟ್ಟೆಗಳನ್ನ ದಾನ ಮಾಡಬೇಕು, ಎಲ್ಲ ಕಾರ್ಯಗಳನ್ನ ಕೂಡ ಮಾಡಬೇಕಾಗಿದೆ ಅಂತಿದ್ರೆ ಲಕ್ಷ್ಮಿ ಸತ್ತಿದ್ರೆ ತಾನೇ ಎಲ್ಲ ಕಾರ್ಯ ಮಾಡೋದು, ನಿಮ್ಗೇನು ದಾನ ಕೊಡ್ಬೇಕಲ್ವಾ, ಲಕ್ಷ್ಮಿ ಬಟ್ಟೆನೇ ಯಾಕೆ ಕೊಡ್ಬೇಕು ದಾನನ, ನಂದೇ ಬಟ್ಟೆ ಕೊಡ್ತೀನಿ ಅಂತ ಹೇಳಿ ತಂದೆ ಬಟ್ಟೆ ಕೊಡೋಕೆ ಹೋಗ್ಬಿಡ್ತಾನೆ ವೈಷ್ಣು. ಈ ಕಡೆ ಅಂಕಿತ್ ಅಂತೂ ಏನಿದು, ಲಕ್ಷ್ಮಿ ಅದಕ್ಕೆ ಸತ್ತು ಹೋಗಿದ್ದಾರೆ, ಅವ್ರ ಬಟ್ಟೆ ದಾನ ಕೊಡ್ಬೇಕು, ಆದ್ರೆ ಇದೇನಿದು ಅಂತ ಅಂಕಿತ್ ಮಾತಾಡ್ತಿದ್ರೆ ಈ ಕಡೆ ಅಜ್ಜಿ ಕೂಡ ಸತ್ತೋರ್ ಬಟ್ಟೆ ದಾನ ಕೊಡ್ತಾರೆ, ಬದುಕಿರೋರ್ ಬಟ್ಟೆ ಯಾರಾದ್ರೂ ದಾನ ಕೊಡ್ತಾರ ಕಾವೇರಿ, ನೀನಾದ್ರೂ ಅವ್ನಿಗೆ ಅರ್ಥ ಮಾಡಿಸ್ಬೇಕಲ್ವಾ, ವೈಷ್ಣವ್ಗೆ ಲಕ್ಷ್ಮಿ ಸತ್ತು ಹೋಗಿದ್ದಾಳೆ ಅನ್ನೋದನ್ನ ಮನದಟ್ಟು ಮಾಡಿಸ್ಬೇಕಲ್ವಾ ಅಂತ ಅಜ್ಜಿ ಕೂಡ ಹೇಳ್ತಿದ್ರೆ ನಾನೇನಮ್ಮ ಮಾಡ್ಲಿ, ನನ್ನ ಮಗನ್ ಈ ಒಂದು ಅವಸ್ಥೆನೆ ನೋಡೋಕ್ ಆಗ್ತಿಲ್ಲ, ನಾನು ಕೂಡ ಅವನಿಗೆ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಿದ್ದೀನಿ, ಲಕ್ಷ್ಮಿ ತೀರು ಹೋಗಿದ್ದಾಳೆ, ಲಕ್ಷ್ಮಿ ನಮ್ಮ ಜೊತೆ ಇಲ್ಲ ಅಂತ, ಆದ್ರೂ ಕೂಡ ಅವನು ಅರ್ಥ ಮಾಡ್ಕೊಳ್ದೆ ಈ ರೀತಿ ಹುಚ್ಚಿನ ಥರ ಆಡ್ತಿದ್ರೆ ನನಗೇನಾಗ್ಬೇಡ, ನನ್ನ ಮಗ ಹುಚ್ಚಿನ ಥರ ಆಡೋದನ್ನ ನನಗೆ ನೋಡೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ರ ಅಂತ ಅನ್ಕೋತಿದ್ದಾಗೆ ಹೊರಗಡೆ ಬರ್ತಾರೆ. ಈ ಕಡೆ ವೈಷ್ಣವ್ ಎಲ್ರಿಗೂ ಕೂಡ ಶರ್ಟು ಪ್ಯಾಂಟು ಎಲ್ರಿಗೂ ಕೂಡ ಕೊಟ್ಬಿಡ್ತಾರೆ. ಈ ಕಡೆ ತಡಿಯೋಕೆ ಹೋಗ್ತಾ ಇದ್ರು ಕೂಡ ವೈಷ್ಣವ್ ನಿಲ್ಲಿಸ್ತಾ ಇಲ್ಲ. ಜೊತೆಗೆ ನಮ್ಗೆಲ್ಲ ದಾನ ಮಾಡಿದ ನಿಮಗೆ ಪುಣ್ಯ ಬರುತ್ತೆ, ದಾನ ಮಾಡಿದವ್ರೆ ಅಂತಿದ್ದಾಗ ಈ ಕಡೆ ಒಂದಷ್ಟು ದುಡ್ಡಿನ ಜೊತೆಗೆ ಈ ಕಡೆ ಕೈಯಲ್ಲಿರೋ ಬ್ರೇಸ್ಲೆಟ್ನ ಕೂಡ ದಾನ ಮಾಡ್ಬಿಡ್ತಾರೆ. ಆ ದೇವರು ನಿಮ್ಗೆ ಒಳ್ಳೇದು ಮಾಡ್ಲಿ ಅಂತ ಹೇಳಿದ್ರೆ ಈ ಕಡೆ ಸತ್ತಿರೋರ್ಗೆ ಹೇಗೆ ಒಳ್ಳೇದ್ ಮಾಡೋಕ್ ಆಗತ್ತೆ, ಅವ್ರು ಬದುಕಿದ್ರೆ ತಾನೇ ಅಂತ ಅಲ್ಲಿ ಇರೋರು ಯಾರೋ ಒಬ್ರು ಹೇಳ್ತಾರೆ. ಅದಕ್ಕೆ ಏನು ಸತ್ತಿರೋರ್ಗೋಸ್ಕರ ದಾನ ಕೊಡದೆ ಇದನ್ನ ಬದುಕಿರೋರ್ ಬಟ್ಟೆನ ದಾನ ಕೊಡ್ತಿದಾರ? ಸತ್ತಿರೋರ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಏನ್ ಅರ್ಥ, ಏನ್ ಮಾತಾಡ್ತಿದಾರ ಅಂತ ಬಂದಿರೋರ್ಗೆಲ್ಲ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಈ ಕಡೆ ವೈಷ್ಣವ್ ಮಾತ್ರ ತನ್ನ ಲಕ್ಷ್ಮಿ ಬರ್ತಾರೆ, ಯಾರು ಕೂಡ ಇಲ್ಲಿ ಸತ್ತಿಲ್ಲ, ಯಾರು ಹೇಳಿದ್ದು ಇಲ್ಲಿ ಸತ್ತಿದ್ದಾರೆ ಅಂತ, ಇಲ್ಲಿ ಎಲ್ಲರೂ ಕೂಡ ಬದುಕೇ ಇದ್ದಾರೆ, ಇಲ್ಲಿ ಪೂಜೆಗೋಸ್ಕರ ದಾನ ಕೊಡ್ತಿರೋದು ಅಂತ ಕ್ಲಿಯರ್ ಮಾಡ್ತಾರೆ. ಆದ್ರೆ ಜನಗಳಿಗೆಲ್ಲ ಕಾವೇರಿಯವರು ಹೇಳ್ಕೊಂಡ್ ಬಂದಿದ್ದು ಸತ್ತೋಗಿದ್ದಾರೆ, ಅವ್ರ ಬಟ್ಟೆನ ದಾನ ಕೊಡ್ತೀವಿ ಅಂತ. ಬಟ್ ಬದುಕಿರೋರ್ ಬಟ್ಟೆ ದಾನ ಕೊಟ್ರು ಅಂತಿದ್ದಾಗೆ ಜನಕ್ಕೆ ಶಾಕ್ ಆಗತ್ತೆ. ಬಟ್ ಇದೇನು ಪೂಜೆ ಹಾಗೆ ಹೀಗೆ ಅಂತಿದ್ದಾರೆ ಅಂತ ಜನ ಏನೋ ಹೋಗ್ತಾರೆ. ಈ ಕಡೆ ವೈಷ್ಣವ್ಗೆ ಕಾವೇರಿಯವರು ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಇಲ್ಲಿ ಲಕ್ಷ್ಮಿ ಬದುಕಿಲ್ಲ, ಯಾವುದೇ ರೀತಿಗೂ ಕೂಡ ಪೂಜೆಗಳು ಬರೋದಿಲ್ಲ ಅಂತ. ಅಷ್ಟರಲ್ಲಿ ಸುಪ್ರೀತ್ ಅವ್ರು ಬರ್ತಾರೆ. ಈ ಕಡೆ ವೈಷ್ಣವ್ ಕೋಪ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಸುಪ್ರೀತಾ ಬರ್ತಿದ್ದಾಗೆ ಕೃಷ್ಣಕಾಂತ್ ಅವರು, ಏನಿದು ಸುಪ್ರೀತಾ, ಎಲ್ಲಿ ಹೋಗಿದ್ದೆ ನೀನು? ಮನೇಲಿ ನೋಡಿದ್ರೆ ಈ ರೀತಿ ಸಾವಾಗಿದೆ ಅಂದಾಗ ನನಗೆ ಇದು ಯಾವುದನ್ನು ಕೂಡ ಅರ್ಗಿಸ್ಕೊಳಕ್ ಆಗ್ತಿಲ್ಲ, ನನ್ನ ಮನಸ್ಸು ಇದನ್ನ ಒಪ್ಕೋತಾ ಇಲ್ಲ, ಇದನ್ನ ತಲೆ ಕೆಟ್ಟೋಗಿದೆ ನನಗೆ, ಅದಕ್ಕೆ ಹೊರಗಡೆ ಹೋಗಿದ್ದೆ ನಾನು ಅಂತ ಹೇಳ್ತಿದ್ದಾರೆ. ಹಾಗಂತ ಹೊರಗಡೆ ಹೋಗ್ಬಿಡೋದಾ ಅಂತ ಕೃಷ್ಣಕಾಂತ್ ಅವರು ರೇಗ್ತಿದ್ದಾರೆ ಸುಪ್ರೀತಾ ಅವ್ರ ಮೇಲೆ. ಆದ್ರೆ ಇಲ್ಲಿ ಸುಪ್ರೀತ್ ಅವರು ವೈಷ್ಣವ್ ಹತ್ರ ಬಂದಿದ್ದ ಸಮಾಧಾನ ಮಾಡೋಕ್ ಬರ್ತಾರೆ. ಬಟ್ ಆ ವೈಷ್ಣವ್ ಸಮಾಧಾನ ಆಗ್ತಿಲ್ಲ. ನೋಡು ವೈಷ್ಣವ್, ಖಂಡಿತವಾಗ್ಲೂ ನೀನೇನು ಯೋಚನೆ ಮಾಡಬೇಡ ಅಂದಾಗ ಈ ಕಡೆ ವೈಷ್ಣವ ಲಕ್ಷ್ಮಿ ಸೀರೆ ಬಟ್ಟೆ ಎಲ್ಲ ಎತ್ತಿಡ್ತಿರ್ತಾರೆ. ಈ ಕಡೆ ಲಕ್ಷ್ಮಿ ಬರ್ತಾರೆ, ಸಂಜೆ ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಆಗಬೇಕು, ಇಲ್ಲ ಅಂದ್ರೆ ಖಂಡಿತ ಅವ್ರಿಗೆ ಕ್ಲೀನ್ ಇಲ್ಲ ಅಂದ್ರೆ ಖಂಡಿತ ಕೋಪ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಎಲ್ಲಾ ಬಟ್ಟೆ ಎತ್ತಿಡ್ತಿರ್ತಾರೆ. ಈ ಕಡೆ ಖಂಡಿತ ಲಕ್ಷ್ಮಿ ಬರ್ತಾಳೆ ವೈಷ್ಣವ್, ನೀನ್ ಸಮಾಧಾನ ಮಾಡ್ಕೊ ಅಂತ ಸುಪ್ರೀತಾ ಹೇಳಿದ ತಕ್ಷಣ ಕೊನೆಗೂ ನೀವಾದ್ರೂ ನಂಬದ್ರಲ್ಲ ಅತ್ತೆ, ಲಕ್ಷ್ಮಿ ಅವ್ರು ಬಂದೇ ಬರ್ತಾರಲ್ವಾ ಅಂತ ಹೇಳಿ ವೈಷ್ಣವ್ ಬಟ್ಟೆಗಳನ್ನೆಲ್ಲ ಮಡ್ಚಿಡ್ತಾ ಇದ್ರೆ ಈ ಕಡೆ ಗಂಗಕ್ಕ ಅಂಕಿತ್ ಅಂತೂ, ಏನಮ್ಮ ಇದು, ಯಾಕೆ ರೀತಿ ಅಣ್ಣಂಗೆ ಹೇಳ್ತಿದ್ಯಾ, ಈಗ ಆಲ್ರೆಡಿ ಲಕ್ಷ್ಮಿ ಅದಕ್ಕೆ ಬರ್ತಾರೆ ಅಂತ ಕಾಯ್ತಾ ಇದ್ದಾರೆ, ಅಂಥದ್ರಲ್ಲಿ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿದಕ್ಕೆ ಈ ಕಡೆ ಸುಪ್ರೀತ್ ಅವರು, ನಾನು ಏನ್ ಮಾತಾಡ್ಬೇಕು ಸರಿಯಾಗಿ ಮಾತಾಡ್ತಾ ಇದ್ದೀನಿ, ಅವನು ಆಲ್ರೆಡಿ ಘಾಸಿ ಆಗಿದೆ ಅವನ ಮನಸ್ಸು, ಇಂಥ ಪರಿಸ್ಥಿತಿಲಿ ನಾವೇನಾದ್ರೂ ಲಕ್ಷ್ಮಿ ಇಲ್ಲ ಅಂತ ಒತ್ತಾಯಿಸುವಾಗಿ ಹೇಳೋಕೆ ಶುರು ಮಾಡ್ಕೊಂಡ್ರೆ ಖಂಡಿತ ಅವನು ನಿಜವಾಗ್ಲೂ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ. ಇಂಥ ಒಂದು ಪರಿಸ್ಥಿತಿಯಿಂದ ಆಚೆ ತರಬೇಕು ಅಂದ್ರೆ ನಾವು ಅವನದೇ ರೀತಿಯಲ್ಲಿ ಮಾತನಾಡ್ಬೇಕಾಗತ್ತೆ ಅಂತ ಹೇಳಿದಾಗ ಈ ಕಡೆ ಗಂಗಕ್ಕ ಸಂಜೆ ಒಳಗೆ ಲಕ್ಷ್ಮಕ್ಕ ಬರ್ತಾರೆ, ಮನೇಲಿದ್ದಾರೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ಬರ್ಲಿಲ್ಲ ಅಂದ್ರೆ ಏನಾಗುತ್ತೆ ವೈಷ್ಣವಣ್ಣನ ಸ್ಥಿತಿ ಗೊತ್ತಿದ್ಯಾ ನಿಮ್ಗೆ ಅಂತ ಗಂಗಕ್ಕ ಕೇಳ್ತಾರೆ. ಈ ಕಡೆ ಸುಪ್ರೀತ್ ಅವರು ಏನೂ ಆಗಲ್ಲ, ಲಕ್ಷ್ಮಿ ಬರ್ತಾಳೆ, ಲಕ್ಷ್ಮಿ ಆರಾಮಿರ್ತಾಳೆ ಅಂತಾನೆ ಹೇಳ್ಬಿಡ್ತಾರೆ. ಒಗ್ಗಟೊಗ್ಗಟಾಗಿ ಅವರ ಮಾತಿನಲ್ಲಿ ಲಕ್ಷ್ಮಿ ಬದುಕಿದಾಳೆ, ವೈಷ್ಣವ ಅನ್ಕೊಂಡಾಗೆ ಲಕ್ಷ್ಮಿ ಬರ್ತಾಳಲ್ಲ ಅಲ್ಲೇನಾಗತ್ತೆ ಅನ್ನೋ ಮಾತು ವ್ಯಕ್ತವಾಗ್ಬಿಡತ್ತೆ. ಇದನ್ನ ಕೇಳಿಸ್ಕೊಂಡಿದ್ದ ಗಂಗಕ್ಕ ಏನ್ ಹೇಳಿದ್ರೆ ನೀವು ಅಂತ ಹೇಳಿ ಸುಪ್ರೀತ್ ಅವ್ರನ್ನ ಪ್ರಶ್ನೆ ಮಾಡಿದಾಗ ಏನ್ ಹೇಳ್ದೆ ನಾನು ಅಂತದ್ ಏನೂ ಹೇಳಲಿಲ್ವಲ್ಲ, ವೈಷ್ಣವ್ ಮನ್ಸ್ಗೆ ಘಾಸಿ ಆಗ್ದಾಗೆ ನಡ್ಕೋಬೇಕು, ಅವ್ನಿಗೆ ಹೇಗ್ ಬೇಕು ಹಾಗೆ ಮಾತಾಡ್ಬೇಕು ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿ ಹೋಗ್ಬಿಡ್ತಾರೆ. ಖಂಡಿತವಾಗ್ಲೂ ಇವ್ರೇನೋ ನನ್ನಿಂದ ಮುಚ್ಚಿಡ್ತಿದ್ದಾರೆ ಅಂತ ಗಂಗಕ್ಕಂಗೆ ಖಂಡಿತವಾಗ್ಲೂ ಅನ್ಸುತ್ತೆ.
ಖಂಡಿತ ಸುಪ್ರೀತ್ ಅವರು ಏನೋ ಮುಚ್ಚಿಡ್ತಿದ್ದಾರೆ. ಸುಪ್ರೀತ್ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಇಲ್ಲಿ ಸುಪ್ರೀತ್ ಅವ್ರಿಗೆ ಲಕ್ಷ್ಮಿ ಬದುಕಿದಾಳೆ ಅನ್ನೋ ವಿಷಯ ಕೂಡ ಗೊತ್ತಿದೆ. ಲಕ್ಷ್ಮಿ ಮತ್ತೆ ಸುಪ್ರೀತಾ ಸೇರ್ಕೊಂಡೆ ಈ ಒಂದು ಮೆಗಾ ಡ್ರಾಮಾನ ಮಾಡ್ತಿದ್ದಾರೆ. ಹಾಗಾಗಿ ಇಂದು ಬೆಳಗ್ಗೆ ಸುಪ್ರೀತ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದು. ಲಕ್ಷ್ಮಿನ ತುಂಬಾ ಹಚ್ಕೊಂಡಿರೋ ಸುಪ್ರೀತ್ ಅವರು ಇಷ್ಟು ಆರಾಮಾಗಿರೋಕೆ ಸಾಧ್ಯನೇ ಇಲ್ಲ. ಆದ್ರೆ ಅವರು ತುಂಬಾ ಆರಾಮಾಗಿದ್ದಾರೆ. ವೈಷ್ಣವ್ಗೂ ಕೂಡ ಲಕ್ಷ್ಮಿ ಸತ್ತಿಲ್ಲ, ನೀನು ಅನ್ಕೊಂಡಾಗೆ ಬರ್ತಾಳೆ, ಹಾಗೆ ಹೀಗೆ ಅನ್ನೋ ಸಮಾಧಾನದ ಮಾತುಗಳು ಯಾವುದು ಸಮಾಧಾನದ ಮಾತುಗಳು ಅಂತ ಅನ್ನಿಸ್ತಿಲ್ಲ. ಅದೆಲ್ಲವೂ ನಿಜ ಸತ್ಯ ಅಂತಾನೆ ಅನ್ನಿಸ್ತಾ ಇದೆ. ಅದ್ರ ಪ್ರಕಾರವಾಗಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಸುಪ್ರೀತ್ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಲಕ್ಷ್ಮಿ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅನ್ನೋದು. ಇಬ್ರು ಸೇರ್ಕೊಂಡೇ ಇಲ್ಲಿ ಇವರು ಪ್ಲಾನ್ ಮಾಡಿದ್ದಾರೆ. ಲಕ್ಷ್ಮಿ ಮತ್ತೆ ಸುಪ್ರೀತಾ ಪ್ಲಾನ್ ಪ್ರಕಾರನೇ ಎಲ್ಲವೂ ಕೂಡ ನಡೀತದೆ. ಆದ್ರೆ ಕಾವೇರಿಯವರಂತೂ ಫುಲ್ ಖುಷಿಯಾಗಿ ಪೂಜೆಗೆ ರೆಡಿ ಆಗ್ಬಿಟ್ಟಿದ್ದಾರೆ. ಲಕ್ಷ್ಮಿ, ಇವತ್ತು ನಿನ್ ಕತೆ ಮುಗ್ದಿದೆ, ಆದ್ರೂ ಕೂಡ ನನ್ನ ಮಗ ಪೂಜೆ ಇಟ್ಕೊಂಡಿದ್ದಾನೆ, ಪಾಪ ಇವತ್ತು ನಾನು ಸಂಭ್ರಮಿಸೋದಿನ, ಯಾಕಂದ್ರೆ ನಿನ್ನ ಅಂತ್ಯ ಆಗಿರೋ ಗಳಿಗೆ ಅಂತ ಹೇಳಿ ಖುಷಿಯಿಂದ ಇದ್ರೆ ಅಲ್ಲಿಗೆ ಅಜ್ಜಿ ಬರ್ತಾರೆ. ಅಜ್ಜಿ ಬರ್ತಿದ್ದ ಹಾಗೆ ಈ ಕಡೆ ಕಾವೇರಿ ಪರಿಸ್ಥಿತಿನ, ಕಾವೇರಿ ಇರೋ ಸ್ಥಿತಿನ ನೋಡಿದ ಕೆನ್ನೆಗೊಂದು ರಪ್ಪಂತ ಬಾರಿಸ್ತಾರೆ. ಏನಿದು ಕಾವೇರಿ, ಈ ರೀತಿ ರೆಡಿ ಆಗಿದ್ಯಾ? ಮನೇಲಿ ನೋಡಿದ್ರೆ ಒಂದು ಸ್ಮಶಾನ ಮೌನ ಆವರಿಸ್ಕೊಂಡಿದೆ, ಲಕ್ಷ್ಮಿ ಸತ್ತು ಹೋಗಿದ್ದಾಳೆ, ಲಕ್ಷ್ಮಿ ಕಾರ್ಯ ಮಾಡಬೇಕು ಅಂಥದ್ರಲ್ಲಿ ನೀನ್ ಈ ರೀತಿ ಅಲಂಕಾರವಾಗಿ ರೆಡಿ ಆಗಿದ್ಯಲ್ಲ, ಏನಾಗಿದೆ ನಿನಗೆ? ಅರ್ಥ ಆಗ್ತಾ ಇಲ್ವಾ? ವೈಷ್ಣವ್ಗೆ ಅರ್ಥ ಮಾಡಿಸಿ ಬುದ್ಧಿ ಹೇಳು ಅಂತ ಹೇಳೋಕ್ ಬಂದ್ರೆ ನೀನ್ ನೋಡಿದ್ರೆ ಈ ರೀತಿ ಅಲಂಕಾರ ಮಾಡ್ಕೊಂಡು ನಿಂತಿದ್ಯಲ್ಲ ಅಂತ ಹೇಳ್ತಿದ್ದಾರೆ ಅಜ್ಜಿ. ಈ ಕಡೆ ಕಾವೇರಿಯವರು ಆಲ್ರೆಡಿ ಹೊಸ ಡ್ರಾಮಾ ಶುರು ಮಾಡ್ಕೋತಾರೆ. ನಾನೇನ್ ಮಾಡ್ಲಿ ಅಮ್ಮ, ವೈಷ್ಣವ್ ಬಂದು ರೆಡಿ ಆಗು ಈ ರೀತಿ ಅಂತ ಹೇಳ್ದ. ನನ್ನ ಮಗನ್ಗೆ ನಾನು ಈ ರೀತಿ ರೆಡಿ ಆಗದೆ ಅವನಿಗೆ ಘಾಸಿ ಆಗುತ್ತೆ, ಈ ಕಡೆ ನಿನ್ನ ಹೆಂಡತಿ ಸತ್ತೋಗಿದ್ದಾಳೆ ಅಂತ ಹೇಳಿದ್ರೆ ಮತ್ತೆ ಅವನು ಘಾಸಿ ಮಾಡ್ಕೋತಾನೆ, ಲಕ್ಷ್ಮಿ ಬದುಕಿದಾಳೆ ಅಂತಾನೆ ಹೇಳ್ತಿದ್ದಾನೆ, ನನ್ನ ಮಗ ಹುಚ್ಚ ಆಗ್ತಿದ್ದಾನೆ, ಕಣ್ಣು ಮುಂದೆ ಆ ರೀತಿ ಆಗೋ ಸ್ಥಿತಿನ ನನ್ನಿಂದ ನೋಡೋಕ್ ಆಗೋದಿಲ್ಲ ಅಮ್ಮ, ಅದಕ್ಕೋಸ್ಕರ ನಾನು ಈ ರೀತಿ ಇದ್ದೀನಿ ಅಂತ ಹೇಳಿ, ಅಮ್ಮ ನೀನೇ ಹೇಳಿದ್ರೆ ಖಂಡಿತವಾಗ್ಲೂ ಕೇಳ್ತಾನೆ ವೈಷ್ಣವ್, ಹೋಗಮ್ಮ ನೀನೇ ಹೋಗಿ ವೈಷ್ಣವ್ಗೆ ಅರ್ಥ ಮಾಡಿಸು ಅಂತ ಹೇಳ್ತಾರೆ. ಈ ಕಡೆ ಕಾವೇರಿಯವರು. ಅಜ್ಜಿ ಕೂಡ ಅದೇ ಸರಿ ಅಂತ ಅನ್ಕೊಂಡು ಹೋದ್ರೆ ಈ ಕಡೆ ಕಾವೇರಿಯವರು, ಹೋಗಮ್ಮ ಹೋಗು, ನನಗೂ ಕೂಡ ಅದೇ ಬೇಕಾಗಿತ್ತು, ಲಕ್ಷ್ಮಿ ಅಂತ್ಯ ನನ್ನ ಮಗಂಗೆ ಅರ್ಥ ಆಗ್ಬೇಕು, ಅವನ ಮನಸ್ಸಿಂದ ಅವಳನ್ನ ಕಿತ್ತು ಒಗಿಬೇಕು, ಆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ನನ್ನ ಮಗನ ಮನಸ್ಸಲ್ಲಿ ಒಂದು ಸಣ್ಣ ಜಾಗ ಕೂಡ ತಗೋಬಾರ್ದು, ಅವಳಿಗೆ ಎಲ್ಲ ಕಾರ್ಯನೂ ಮಾಡಿ ತಿಲಾಂಜಲಿ ಬಿಡಬೇಕು ಅಂತ ಕಾವೇರಿ ಅನ್ಕೋತಾರೆ. ನಂತರ ಹೊರಗಡೆ ಹೋಗ್ತಿದ್ದಾಗೆ ವೈಷ್ಣು ಒಂದಷ್ಟು ಜನ ಮುತ್ತೈದೆಯರನ್ನ ಮನೆಗೆ ಪೂಜೆ ಕರೆದಿದ್ದಾರೆ. ಎಲ್ಲ ರೀತಿಯ ಅಲಂಕಾರ ಸರಿಯಾಗಿದೆ ಅಲ್ವಾ ಅಂತ ಗಂಗಕ್ಕನ್ ಕೇಳ್ತಿದ್ದಾರೆ, ರಂಗೋಲೆ ಬಿಡಿಸ್ತಿದ್ದಾರೆ. ಇದು ಯಾವುದು ಮಾಡಬಾರ್ದು ಅಂದ್ರೂ ಕೂಡ ವೈಷ್ಣವ್ ಕೇಳ್ತಿಲ್ಲ. ಈ ಕಡೆ ಬಂದಿರೋ ಜನ ಏನಿದು, ಮನೆ ಹೆಂಗಸರು ಕರೆಯೋದ್ ಬಿಟ್ಟು ವೈಷ್ಣವ್ ನೀನೇ ಎಲ್ಲ ಮುಂದೆ ನಿಂತು ಮಾಡ್ತಿದ್ಯಾ, ನೀನೇ ನಮ್ಮನ್ನೆಲ್ಲ ಪೂಜೆ ಕರೆದಿದ್ಯಾ ಅಂದಾಗ, ಹೌದು ಇವತ್ತು ಪೂಜೆ ಇದೆ ಅದಕ್ಕೆ ಎಲ್ಲ ಬಂದು ಕುತ್ಕೊಳ್ಳಿ ಅಂತಿದ್ದಾರೆ. ಈ ಕಡೆ ಅಜ್ಜಿ ಬಂದಿದೆ, ವೈಷ್ಣವ್ಗೆ ಅರ್ಥ ಮಾಡ್ಸೋಕ್ ನೋಡ್ತಾರೆ, ಬಟ್ ವೈಷ್ಣವ್ಗೆ ಅರ್ಥ ಆಗ್ತಾ ಇಲ್ಲ. ಈ ಕಡೆ ಲಕ್ಷ್ಮಿ ಬರ್ತಾರೆ ಅಂತಾನೆ ಕಾಯ್ತಿದ್ದಾನೆ, ಬರ್ತಾರೆ ಬರ್ತಾರೆ ಅನ್ನೋಷ್ಟರಲ್ಲಿ ಬಂದಿದ್ದು ಲಕ್ಷ್ಮಿ ಅಲ್ಲ ಕೀರ್ತಿ. ಕೀರ್ತಿ ಬಂದಿದ್ದು ಒಬ್ಳೇ ಬರಲಿಲ್ಲ, ಎರಡು ಸಾಕ್ಷಿಗಳ ಜೊತೆ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಿ ಮತ್ತೆ ಕೀರ್ತಿಯನ್ನ ಕಿಡ್ನಾಪ್ ಮಾಡಿಸೋಕೆ ಸುಪಾರಿ ಕೊಟ್ಟಿದ್ದಂತ ಕಾವೇರಿ ಸುಪಾರಿ ಕೊಟ್ಟಿದ್ದ ಆ ಇಬ್ರು ಕಿಲ್ಲರ್ ರೌಡಿಗಳು ಕೀರ್ತಿ ಜೊತೆ ಮನೆಗೆ ಎಂಟ್ರಿ ಕೊಡೋದ್ರ ಮುಖಾಂತರ ಕಾವೇರಿಗೆ ಬೆಂಡತ್ತಿ ಬಸವಳ್ಸೋಕೆ ರೆಡಿ ಆಗಿದ್ದಾರೆ. ಈ ಕಡೆ ಈ ಮೂವರ ಎಂಟ್ರಿ ಜೊತೆಗೆ ಕಾವೇರಿಗಂತೂ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸತ್ತಿರೋ ಕೀರ್ತಿ ಬದಕ್ ಬಂದು ಇಬ್ರು ರೌಡಿಗಳು ಕೂಡ ಬಂದ್ರು. ಏನಪ್ಪಾ ಆಗ್ತದೆ ಅನ್ನೋ ಒಂದು ಸಣ್ಣ ಒಂದು ಸೆನ್ಸ್ ಕೂಡ ಗೊತ್ತಾಗ್ತಿಲ್ಲ ಕಾವೇರಿ ಅವ್ರಿಗೆ. ಈ ಕಡೆ ಆಂಟಿ, ನನ್ನ ನಿಮ್ಮ ನಡುವೆ ಏನ್ ನಡೀತು ಅನ್ನೋ ಎಲ್ಲಾ ವಿಷಯ ಕೂಡ ಹೇಳ್ತೇನೆ. ನನ್ನ ಸಾವಿನ ಸತ್ಯ ಕೂಡ ಬಿಚ್ಚಿಡ್ತೀನಿ. ಇಷ್ಟು ದಿನ ನಾನು ಎಲ್ಲಿದ್ದೆ, ಏನ್ ಮಾಡ್ತಿದ್ದೆ, ಏನಾಯ್ತು ನನಗೆ, ಯಾರು ಮಾಡಿದ್ರು ಎಲ್ಲಾನು ಕೂಡ ಹೇಳ್ತೀನಿ. ಅದಕ್ಕೆ ಸಾಕ್ಷಿನೂ ಕೂಡ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಕೀರ್ತಿ ಆ ಸಾಕ್ಷಿಗಳ ಜೊತೆ ನಿಂತು ನಡೆದಿದ್ದ ಎಲ್ಲಾ ಸತ್ಯನ ಹೇಳೋದ್ರ ಮುಖಾಂತರ ಕಾವೇರಿ ಮುಖವಾಡನ ಕಳ್ಸಿಡೋಕೆ ಸಿದ್ಧವಾಗ್ತಾಳೆ. ಅದನ್ನೆಲ್ಲ ಕೇಳಿದ್ದೆ ಇಲ್ಲಿ ವೈಷ್ಣವ್ ಶಾಕ್ ಆಗ್ತಿದ್ರೆ, ಈ ಕಡೆ ಕಾವೇರಿ ಅಂತ್ಯ ಶತಸಿದ್ಧ ಅನ್ನುವ ಹಾಗಾಗಿದೆ. ಫೈನಲಿ ಲಕ್ಷ್ಮಿ ಕೂಡ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಕಾವೇರಿಗೆ ಮನೆಯಿಂದ ಗೇಟ್ ಪಾಸ್ ಸಿಗುತ್ತೆ. ಮನೆಯವರೆಲ್ಲರೂ ಕೂಡ ಸೇರ್ಕೊಂಡೆ ಕಾವೇರಿನ ಮನೆಯಿಂದ ಹೊರಗಡೆ ದಬ್ಬೆ ಬಿಡ್ತಾರೆ. ಇದು ಕನಸ, ಇದು ನನಸ? ಖಂಡಿತ ಕಾವೇರಿ ಮನೆಯಿಂದ ಔಟ್ ಆಗೋದು ಖಂಡಿತ ಸತ್ಯ. ಬಟ್ ಕೀರ್ತಿ ಕತೆ ಕನಸಾಗಿದ್ರು ಲಕ್ಷ್ಮಿ ಎಂಟ್ರಿ ನಿಜ ಹಾಗೆ. ಲಕ್ಷ್ಮಿನ ಹುಚ್ಚಾಸ್ಪತ್ರೆಗೆ ಕಳಿಸಿದ ಕಾವೇರಿನೇ ಹುಚ್ಚಾಸ್ಪತ್ರೆ ಕಳಿಸೋ ಪ್ಲಾನ್ ಮಾಡ್ಕೊಂಡಿದ್ರ ಲಕ್ಷ್ಮಿ ಮತ್ತೆ ಸುಪ್ರೀತಾ. ಈ ಕಡೆ ಲಕ್ಷ್ಮಿ ಸುಪ್ರೀತಾ ಮಹಾ ಪ್ಲಾನ್ ವರ್ಕೌಟ್ ಆಗೇ ಬಿಡ್ತಾ? ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.